ಶೋಭಿತಾ, ಶೋಭಿತಾ.
ಹ್ಞೂ, ಏನ್ರಿ? ಏನು?
ಕೇಳ್ದೆ ನಿನ್ನ ಮಗನ, ಏನಂದ?
ಯಾವ ವಿಷಯನ?
ಏನು ಶೋಭಿತಾ, ಅಪ್ಪನಿಗೆ ಹುಷಾರಿಲ್ಲ, ನಿನಗೆ ಗೊತ್ತು ಅಲ್ವಾ ಜಾಸ್ತಿ ದಿನ ಬದುಕಲ್ಲ ಅಂತ ಡಾಕ್ಟರ್ ಹೇಳ್ತಾರೆ ಅಂತ. ಅವ್ರ ಕೊನೆ ಆಸೆ ನೆರವೇರಿಸ್ಬೇಕು ಅನ್ನೋದು ಪರಿಜ್ಞಾನ ಐತೆ ಅಲ್ವಾ?
ಸರಿ, ಈಗ ನಾನೇನು ಮಾಡೋಣ ಅಂತ ನನಗೆ ಹೇಳ್ತಾ ಇದ್ದೀರಿ ನೀವು?
ನಾನೇನು ಮಾಡೋಣ ಅಂದರೆ ಇದೇ ನಿಂಗಂತ ಇದೆಯಾ ನೀನು? ನಿಮ್ಮ ಅಣ್ಣನ ಮಗಳು ಮದುವೆ ಮಾಡ್ಕೊಳ್ಳೋದು ಬೇಡವಾ?
ಅಯ್ಯೋ, ಅದೇನೋ ಕಾಣಕನಪ್ಪ. ಹಂಗಂದ್ರೆ ಏನು ಮಾಡಿದ್ರು ಮನ್ಸಕ್ಕೆ ಮನ್ಸನ್ನೇ ಕೊಡೋಲ್ನಲ್ಲ, ಮಕ್ಕಕ್ಕೆ ಮಗ ಕೊಟ್ಟು ಮಾತಾಡಕ್ಕಿಲ್ಲ. ಕೇಳಿ ನೋಡಿ ನೋಡೋದ ಏನಂದನು ಅಂತ. ಆಯ್ತೀನಿ ಅಂತನೋ ಆಯ್ಕಿಲ್ವ ಆಯ್ಕಿಲ್ಲ ಅಂದನು ಅಂತ.
ಮನೇಲಿ ಅವನಾ?
ಹ್ಞೂ, ಅವನೆಲ್ಲ.
ಹಾಂ ಕರಿ ಮತ್ತೆ ಕೇಳ್ತೀನಿ ಅವನ್ನ, ಅದೇನೋ ಅವ್ನ ಸಮಾಚಾರ ಅಂದ್ಬಿಟ್ಟು.
ಮಗ ಕರಿತ ನೋಡಲ್ಲ ಅಪ್ಪ.
ಹಾಂ ಬಂದೆ ಅಮ್ಮ.
ಹೋಗ್ಲಾ, ಈಗ ಕರಿತಾ ಇಲ್ವಾ?
ಹಾಂ ಬರ್ತಾ ಇದ್ದೀನಿ ಇರು. ಅಪ್ಪ ಕರೆದ್ರಾ? ಹ್ಞೂನಪ್ಪ ಕರೆದೋ, ಸ್ವಲ್ಪ ಮಾತಾಡಬೇಕಾಗಿತ್ತು. ಅಲ್ಲ ಕಣೋ, ನಿನಗೆ ಏನಾದರೂ ನಿನ್ನ ಡಿಸಿಷನ್ ಹೇಳ್ಬೇಕಲ್ವಾ? ಇವಾಗ ತಾತನಿಗೆ ನೋಡಿ ಯಾವ ಥರ ಹುಷಾರಿಲ್ಲ, ನಾನು ಸಾಯೋ ಹೊತ್ತಿಗೆ ಮದುವೆ ಮಾಡಿ ಮಾಡಿ ಅಂತ ಅಷ್ಟೊಂದೆಲ್ಲ ಹೇಳ್ತಾ ಇದ್ದಾರೆ. ಏನಕ್ಕೆ ಹಿಂಗೆ ಆಟ ಮಾಡ್ತಾ ಇದೀಯ ನೀನು? ಅಪ್ಪ ನಾನೇನಂದೆ, ನನ್ನ ಮದುವೆ ಆಗಲ್ಲ ಅಂತ ಹೇಳೋದು ನಾನು? ಒಪ್ಕೊಂಡ ಮದುವೆ ಆಗಿದೆ ನೀನು? ಹ್ಞೂ ಅಪ್ಪ.
ಅಲ್ಲಕಲ್ಲ ಮಗ, ಮತ್ತೆ ಗೋವಿಂದ ಮಾವನ ಮಗಳು ಮದುವೆ ಆಯ್ಕಿಲ್ಲ ಅಂತ ಅಂತಿದ್ದೆ, ಈಗ ಅಪ್ಪ ಕೇಳಿದ್ಕೆ ಹ್ಞೂ ಅಂತೀಯೇ?
ಅಮ್ಮ ನನಗೆ ಇಷ್ಟ ಇಲ್ಲ, ನನಗೆ ಚಿನ್ನು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಮದುವೆ ಆದರೆ ಸಾನ್ವಿ ಮದುವೆ ಆಗ್ತೀನಿ.
ಲೋ, ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅಲ್ಲ ನೋಡ್ರಿ ಹಂಗಂತಾನೆ ಅಂತ ನಮ್ಮ ಅಜ್ಜಿ ಪಪ್ಪ ಚಿನ್ನ ಹುಟ್ಟು ದಿಸ್ಲೇ ಹೇಳ್ಬಿಡ್ತು, ಸೋಬಿತಾ ನಿನ್ನ ಮದುವೆ ಮಾಡ್ಕೋಬೇಕು ಕಣವ ಇವಳನ್ನ ಅಂತ. ಅವ್ರ ಅಮ್ಮ ಬಿಟ್ಬಿಟ್ಟು ಹೋದಾಗೆಲ್ಲ ಹೊಸಿ ಇದು ಮಾಡಿದ ಅಂಥದ್ರಲ್ಲಿ ಯಾಕೆ ಯಾಕೆ ಚಿನ್ನ ಮದುವೆ ಮಾಡ್ಕೊಳಕ್ಕೆ ಏನು ನಿಂಗೆ ತೊಂದರೆ ಆಗಿರೋದು ನಿನಗೆ? ಅದಕ್ಕೆ ಹಿಂಗೆ ಅಡಿಗೆ ನೀನು ಸಾನ್ವಿ ಮಾಡ್ಕೊಂಡ್ರಂತೆ. ಸಾನ್ವಿ ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು.
ನೋಡಮ್ಮ, ನನಗೆ ಇಷ್ಟ ಆಗಿರೋದು ಸಾನ್ವಿ. ಸಾನ್ವಿ ಬೇಡ ಅಂದ್ರೆ ಬೇಕಾದ್ರೆ ಬೇರೆ ಕಡೆ ಎಲ್ಲಾದರೂ ಮದುವೆ ಆಗ್ತೀನಿ. ಆದ್ರಂತೂ ನನ್ನ ಚಿನ್ನು ಅಂತೂ ನನಗೆ ಇಷ್ಟನೇ ಇಲ್ಲ. ನನಗೆ ಅವಳನ್ನ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲಮ್ಮ ನನಗೆ.
ಅದೇ ಕಲೆ ಯಾಕೆ ಅಂತ ಹೇಳು.
ಯಾಕೆ ಅಂದರೆ ನನಗೂ ಅವಳಿಗೂ ನನಗೆ ಅವಳ ಮನ್ಸಿಗೆ ಇಷ್ಟ ಆಗಲ್ಲ ಅವಳು. ಸುಮ್ಮನೆ ಏನಕ್ಕೆ ಹಿಂಗೆ ಪೋಸ್ಟ್ ಮಾಡ್ತೀಯಾ? ನಿನ್ನೆ ಹೇಳು ಅಂತ ನಾನು ಹೇಳಿದ್ದೆ. ನಾನು ಉದ್ದಾದ್ಮೇಲೆ ಮದುವೆ ಆಗ್ತೀನಿ, ನಿನಗೆ ಇವಾಗಲೇ ಹೇಳ್ಬಿಡು ನೀನು ಅಂತ ಹೇಳಿದ್ದೆ ನಾನು.
ರೀ ನೋಡಿ ನೋಡಿ ನಿಮ್ಮ ಮಗನ ಮಾತಾಡೋದು ಹೆಂಗೆ ಮಾತಾಡೋನು ಅಂದ್ಬಿಟ್ಟು ಮಾತಾಡೋದು ನೋಡ್ರಿ ಹೆಂಗೆ ಮಾತಾಡ್ತಾವನಿ ಅಂದ್ಬಿಟ್ಟು. ಇವ್ನು ಕೇಳ್ಕೋಬೇಕಾಗಿತ್ತಂತೆ, ಕೇಳ್ಬಿಟ್ಟು ಹೇಳ್ಬೇಕಾಗಿತ್ತು ನಾನು ಎಂಥ ಕೆಲಸ ಮಾಡ್ಬಿಟ್ಟೆ.
ನೋಡಮ್ಮ, ಎಷ್ಟು ಹೇಳಿದ್ರು ಅಷ್ಟೇ, ನಾನು ಮದುವೆ ಅಂತ ಆದರೆ ಬೇಕಾದ್ರೆ ಸಾನ್ವಿ ಆಗ್ತೀನಿ, ಬೇಡ ಅಂದರೆ ಬೇರೆ ಎಲ್ಲಾದರೂ ನೋಡು ಆಗ್ತೀನಿ. ಆ ಚಿನ್ನು ಅಂತ ನಾನು ಮದುವೆ ಆಗಲ್ಲ. ಅಲ್ಲ ಕಣಪ್ಪ, ಈಗ ಏನಾಗಿದೆ ಅಂತ ಹೆಂಗೆ ಅರ್ಥ ಇದ್ದೀನಿ ನೀನು? ಆ ಹುಡುಗಿ ಎಷ್ಟು ಒಳ್ಳೇದು, ಒಳ್ಳೆ ಹುಡುಗಿ ಅಲ್ವಾ ಅದು? ಅಪ್ಪ ಮನ್ಸಿಗೆ ಇಷ್ಟ ಆದರೆ ಅಲ್ವಾ ಆಗೋಕ್ಕಾಗೋದು? ಅವಾಗಿಂದ ನನ್ನ ಜೊತೇಲಿ ಬೆಳೆದು ನಾವು, ನನಗೆ ಈಗ ಮದುವೆ ಆಗೋದ್ರೆ ಹೆಂಗಾಗಲಿ? ನಾನು ಜೊತೇಲಿ ಆಟ ಆಡ್ತಿದ್ದೋ ಅವಳು ನಾವೆಲ್ಲ. ನನಗೆ ಯಾಕೋ ಇಷ್ಟನೇ ಇಲ್ಲಪ್ಪ ಅವಳು ಮದುವೆ ಆಗಕ್ಕಂತೂ ಸ್ವಲ್ಪನೂ ಇಷ್ಟ ಇಲ್ಲ ನನಗೆ. ಇಷ್ಟ ಇದ್ದಿದ್ರೆ ಆಗ್ತೀನಿ ಅಂತ ಹೇಳ್ತಿದ್ಯಲ್ವ, ನನ್ನ ಮನ್ಸಿಗೆ ಒಪ್ಪಿಗೆ ಇಲ್ಲ. ನಾನೇನು ನನ್ನ ಬಲವಂತ ಮಾಡಬೇಡಿ ನೀವು.
ಆಗ್ಲಿಂದನೂ ಎಲ್ಲೂ ಅಷ್ಟೊಂದು ಏನು ಕೇಳಿದ್ರು ಮಡಿಕೊಂಡು ಕುಂತವ್ರೆ. ನನ್ನ ತಂಗಿ ಮನೆಗೆ ಮಾಡೋದು ಅಂದ್ಬಿಟ್ಟು ನಮ್ಮ ಅಣ್ಣ ಅಷ್ಟು ಆಸೆ ಇಂದವ ನೋಡ್ರಿ ಹಂಗಾಡ್ತದೆ ಅಂತ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವನು. ಅವ್ರಿಗೆ ಏನು ಹೇಳನೆ ಅಣ್ಣಂಗೆ? ಅಣ್ಣ ಬೇಜಾರು ತಿಳ್ಕೊಳಕ್ಕಿಲ್ವಾ?
ಅಮ್ಮ ಅವ್ರು ಬೇಜಾರು ತಿಳ್ಕೊತಾರೆ ಅಂದ್ಬಿಟ್ಟು ಇವಾಗ ನನ್ನ ಜೀವನ ನಾನು ಹಾಳು ಮಾಡ್ಕೊಳ್ಳ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಮ್ಮ.
ಏನ ಜೀವನ ಹಾಳಾಗಕ್ಕೆ ಏನಾಗಿದ್ದಾಳು ನನ್ನ ಸೊಸೆ? ಏನಾಗಿದ್ದಾಳು? ಅವಳಂಗೆ ಬುದ್ಧಿ ಕಲೀಲಿ ಹೋಗು. ಅಷ್ಟು ಚೆನ್ನಾಗಿ ಓದ್ತಾದೆ, ಅಷ್ಟು ಚೆನ್ನಾಗದೆ. ಅವಳು ಮದುವೆಯಾಗಿ ಅದೃಷ್ಟ ಮಾಡಿದ್ಯಾ ನೀನು, ಹೆಂಗಾಡ್ತೀಯ ನೋಡು.
ಒಳ್ಳೆ ಹುಡುಗಿ ಕಣೋ, ಕಷ್ಟ ಸುಖದಲ್ಲಿ ಬೆಳೆದಿದ್ದಾಳೆ, ಅವಳಿಗೆ ಅರ್ಥ ಆಗುತ್ತೆ ಜೀವನ ಏನು ಅಂತ. ತುಂಬ ಚೆನ್ನಾಗಿರ್ಬೋದು ಜೀವನದಲ್ಲಿ. ಸುಮ್ಮನೆ ಗೊತ್ತಿಲ್ಲ ಗುರಿಲ್ದೋದ್ರಲ್ಲಿ ಕಟ್ಕೊಂಡು ಆಮೇಲೆ ಕಷ್ಟಪಡ್ತೀಯ ನೀನು? ಯಾಕೆ ಹಿಂಗೆ ಆಟ ಮಾಡ್ತೀಯ ನೀನು? ಅಪ್ಪ ಅಮ್ಮ, ನನಗಂತೂ ಇನ್ನೊಂದ್ಸಲ ಬೇಕಾದ್ರೆ ಮದುವೆ ನಾನು ಆಗಲ್ಲ ಅಂತ ಇಲ್ಲ, ಆದರೆ ಚಿನ್ನು ಮಾತ್ರ ಬೇಡ ಅಷ್ಟೇ ನಂದು ಫೈನಲ್ ಡಿಸಿಷನು. ಮತ್ತೆ ಮತ್ತೆ ಕೇಳನೇ ಬಿಡಿ ಈ ವಿಷಯದ ಬಗ್ಗೆ, ನಂಗೆ ಮನ್ಸಿಗೆ ನೋವಾಗುತ್ತೆ. ನನಗೆ ಈ ವಿಷಯ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ.
ಲೋ ಬಪ್ಪ, ಲೋ ಬಾ, ಕುತ್ಕೊ ಮಾತಾಡುವೆ ಮಗ. ಅದಕ್ಕೆ ಹಂಗೆ ಆಡ್ತಾ ಇದ್ದಿಲ್ಲ ನೀನು?
ಎಷ್ಟು ಸತಿ ಹೇಳ್ಬೇಕಮ್ಮ ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ ನೀನು.
ಏನ್ರಿ ನೀವು ಸುಮ್ಮನೆ ಕುಂತಿದ್ದೀರಲ್ಲ?
ನಿನ್ಗೂ ಅದೇ ಬೇಕೇನೋ.
ಅಯ್ಯೋ, ಇದೊಳ್ಳೆ ಸರಿ ಐತಲ್ಲ ಶೋಭಿತಾ, ನಾನೇನು ಮಾಡಲಿ? ನಾನೇನು ಬೇಡ ಅಂತ ಹೇಳೋದ್ನ? ನಿನ್ನ ಮುಂದೆ ಅಂತ ಕೇಳಿದ್ದು ನಾನು. ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಸುಮ್ಮನೆ ಏನಕ್ಕೆ ಬಲವಂತ ಮಾಡಬೇಕು? ಇಷ್ಟ ಇಲ್ಲದ್ರೆ ಇರಲಿ ಬಿಡು, ಬೇಡ, ಅಲ್ಲಿಗೆ ಅಲ್ಲಿಗೆ ಮಾಡಬೇಕು, ಆ ಹುಡುಗಿನೇ ಮಾಡ್ಕೋಬೇಕು ಅಂತ ಏನು ಮಾಡೋಕ್ಕಾಗುತ್ತೆ? ನನಗೂ ಇಷ್ಟ ಇತ್ತು ಆ ಹುಡುಗಿನೇ ಮದುವೆ ಮಾಡ್ಕೋಬೇಕು, ಮನೆಗೆ ಸೊಸೆಯಾಗಿ ಬರಬೇಕು ಅವಳು ಅಂತ. ಆದರೆ ಇವ್ನು ಕೇಳ್ತಾ ಇಲ್ವಲ್ಲ. ಇವಾಗ ನಿನ್ನ ಮುಂದೆ ನಾನು ಹೇಳ್ದೆ ಅಲ್ವಾ, ಒಳ್ಳೆ ಹುಡುಗಿ ಮದುವೆ ಮಾಡ್ಕೊ ಅಂತ. ನನ್ನ ಮಾತು ಕೇಳ್ದೋದ್ಮೇಲೆ ನಾನೇನು ಮಾಡಂಗಿದ್ದದು? ಸುಮ್ಮನೆ ನನ್ನ ನಿಷ್ಠುರ ಮಾಡಬೇಡ ನೀನು.
ಯಾರೂ ಇಷ್ಟ ಮಾಡೋಕ್ಕಿಲ್ಲ. ನಮ್ಮ ಅಣ್ಣನ ಕೊಟ್ಟು ನಾನು ಇಷ್ಟ ಆಗಬೇಕಾಯ್ತದೆ. ಯಾವ ಅಷ್ಟು ಚೆನ್ನಾಗಿ ಹುಡುಗರು ಬಂದ್ರು ತೋರಿಸ್ದಂಗೆ ಇಟ್ಕೊಂಡವ್ರೆ ಅವಳನ್ನ. ಇವು ಇಲ್ಲಿ ಮಾಡ್ಕೊತಾಳೆ ನನ್ನ ತಂಗಿ ಸೋಬಿತ ಅನ್ಕೊಂಡು ನನಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ನೋಡು, ಇದು ಹಳೆ ಕಾಲ ಅಲ್ಲ, ಅವ್ರು ತೋರಿದ್ದು ಇವ್ರು ತೋರಿದಾಗಕ್ಕೆ. ಇವಾಗ ಮಕ್ಕಳು ಮನಸ್ಥಿತಿ ತುಂಬ ಬದಲಾಗಿದೆ. ಸುಮ್ಮನೆ ಬಲವಂತದಿಂದ ಮದುವೆ ಮಾಡಿಬಿಟ್ಟು ನಾಳೆ ದಿನಕ್ಕೆ ನಾವೇ ಕಣ್ಣಲ್ಲಿ ನೋಡಬೇಕಾಗುತ್ತೆ. ಏನು ಅಂದ್ಕೊಂಡಿದ್ದೆ ನೀನು? ಸುಮ್ಮನೆ ನಿನ್ಗೆ ಗೊತ್ತಾಗಲ್ಲ, ಇವತ್ತಿನ ಮಕ್ಕಳು ಮೈಂಡ್ಸೆಟ್ ತುಂಬ ಚೇಂಜ್ ಆಗಿದೆ. ನಾವೇನೋ ಅಪ್ಪ ಅಮ್ಮ ತೋರಿದ ಹುಡುಗಿ ಹುಡುಗ ಹುಡುಗಿ ಮದುವೆ ಆಗ್ತಿದ್ವು ಅವಾಗಾದರೆ, ಇವಾಗೆಲ್ಲ ಥರ ನಡೆಯಲ್ಲ ನಾವು ಜೀವನ, ಗೊತ್ತಾ? ಸ್ವಲ್ಪ ಅರ್ಥ ಮಾಡ್ಕೊ ನೀನು.
ಏನಂತ ನನಗಂತೂ ಒಂದು ಅರ್ಥ ಐತೆ ಇಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಈಗ ಅಣ್ಣನಿಗೆ ಏನಂತ ಹೇಳೋಣ? ಅಣ್ಣನಿಗೆ ಗೊತ್ತಿಗುವೆ. ಅವರು ನಿಜಕ್ಕೂ ಆಸೆ ಇಟ್ಕೊಂಡವ್ರೆ ಕಣ್ರಿ. ನನ್ನ ರಶ್ಮಿ ಹೇಳಿಲ್ವಾ, ಎಷ್ಟೋ ಸತಿ ಹೇಳೋಳೆ, ನಿಮ್ಮ ಮನೆಗೆ ಮಾಡೋಕೆ ತುಂಬ ಆಸೆ ಆಗವ್ರೆ ಚಿನ್ನುನ ಅಂತವ. ಈಗ ನಾನು ಹೇಗೆ ತುಂಬಿಲ್ಲ ಅಂತ ಅಂದ್ಬಿಟ್ರೆ ಏನು ಮಾಡೋದು? ಹೆಂಗದದು ಹೇಳು? ನಿಜವಾಗ್ಲೂ ಸಖತ್ ಬೇಜಾರಾಯ್ತದ ನನಗಂತುವೆ.
ನೋಡು, ಅವ್ರಿಗೋಸ್ಕರ ಈಗ ನಮ್ಮ ಮಕ್ಕಳ ಜೀವನ ಹಾಳು ಮಾಡ್ಕೊಳಕ್ಕಾಗುತ್ತಾ? ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಮಕ್ಳಿಗೆ ಇಷ್ಟ ಇಲ್ಲ ಅಂದಿದ್ದನ್ನ ಏನಕ್ಕೆ ಬಲವಂತ ಮಾಡ್ತೀಯಾ? ಎಲ್ಲಾದ್ರೂ ನೋಡೋದು ಬೇರೆ ಕಡೆ, ಏನಾಗುತ್ತೆ? ಅವ್ರನ್ನೇ ಮಾಡ್ಕೋಬೇಕು ಅಂತ ನಿನ್ನ ಯಾರು ಮಾತು ಕೂಡ ಕೇಳಿದ್ದು? ನಾನು ಹೇಳಿದ್ನ ನಿನಗೆ?
ಆಗೆಲ್ಲ ಹ್ಞೂ ಅಂತ ಅಂತಿದ್ರಿ, ಇವಾಗ ನೋಡ್ರಿ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು. ಸರಿ ಬಿಡಿ, ನೀವೇ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ತೂ, ನನಗಂತೂ ಸಖತ್ ಬೇಜಾರಾಯ್ತದ ನನಗೆ.
ನಿನಗೆ ಬೇಜಾರಾಗುತ್ತೆ ಅಂತ ನಾವು ಏನಮ್ಮ ಮಾಡೋಕ್ಕಾಗುತ್ತೆ? ಇವಾಗ ಬಲವಂತ ಮಾಡಿ ಅವನಿಗೆ ಮದುವೆ ಮಾಡಿದ್ಮೇಲೆ ನಾಳೆ ಸಂಸಾರನ ಬಲವಂತದಿಂದ ಮಾಡ್ಸೋಕ್ಕಾಗುತ್ತಾ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಇವಾಗೆಲ್ಲ ಇಷ್ಟಕ್ಕೆಲ್ಲ ಟೈಮ್ ಇಲ್ಲ. ಸುಮ್ಮನೆ ನೀನು ಅಲ್ಲಿ ಮಾಡ್ಕೋಬೇಕು ಇಲ್ಲಿ ಮಾಡ್ಕೋಬೇಕು ಅಂತ ಟೈಮ್ ಪಾಸ್ ಮಾಡಿದ್ರೆ ಅಪ್ಪನಿಗೆ ಹೆಚ್ಚು ಕಮ್ಮಿಯಾಗಿ ಅವ್ರಿಗೇನಾದರೂ ಆದರೆ ಸುಮ್ಮನೆ ಸಾಯೋ ತನಕ ಅರಳಬೇಕಾಗುತ್ತೆ ನಾವು ನೆನ್ಸ್ಕೊಂಡು ನೆನ್ಸ್ಕೊಂಡು. ನಮ್ಮ ಅಪ್ಪನ ಕೊನೆ ಆಸೆನೂ ತೀರ್ಸೋಕ್ಕಾಗಲಿಲ್ಲ ಅಂತ. ಅರ್ಥ ಮಾಡ್ಕೋ, ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ಸರಿ, ಏನಾದ್ರು ಮಾಡ್ಕೊಳ್ಳಿ, ನನಗೇನು, ನಾನೇನು ಕೇಳಲೇಬೇಡಿ ನೀವು. ಎಲ್ಲರೂ ನೋಡಿ, ಎಲ್ಲರೂ ನೋಟ್ ಮಾಡಿ. ನನ್ನಂತೂ ಏನಪ್ಪ, ಮದುವೆ ದಿನ ಬರಬೇಕು, ಬರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಯಾವ್ದಕ್ಕೂ ತಲೆ ಹಾಕೋಕ್ಕಿಲ್ಲ ನಾನು. ನಮ್ಮ ಅಣ್ಣನಿಗೆ ಏನಂತ ಹೇಳೋದು? ತೂ, ಅದಕ್ಕೆ ಯಾವತ್ತೂ ನಮ್ಮ ಮಕ್ಳುಗಳು ನಾವು ಕಲಿಸ್ದಂಗೆ ಬುದ್ಧಿ ಕಲಿತವೆ ಅಂತ ತಿಳ್ಕೊಂಡು ಮಾತು ಗೀತು ಕೊಡಕ್ಕೆ ಹೋಗ್ಬಾರ್ದು. ಮಾತು ಕೊಟ್ಬಿಟ್ಟು ತಲೆ ತಗ್ಸಂಗೆ ಮಾಡ್ಕೋಬೇಡ್ದು. ಈಗ ನೋಡು, ನನ್ನ ಮಗನ ನಮ್ಮ ಮಕ್ಳ ಮೇಲೆ ನಮ್ಗೆ ನಂಬಿಕೆ ರೀತಿಯಲ್ಲಿ ನಾವು ಹೇಳ್ಬಿಟ್ಟಿರ್ತೀವಿ. ಈಗ ಏನು ಮಾಡೋದು? ಅಣ್ಣ ಹುಸಿ ಬೇಜಾರು ಮಾಡ್ಕೊತಾನ. ಥೂ, ಅವನು ಯಾರು ಬಂದರು ಗಣ್ಣವರು ಬೇಡವೇ ಬೇಡ, ನನ್ನ ತಂಗಿ ಮನೆಗೆ, ನನ್ನ ತಂಗಿ ಮನೆಗೆ ಅಂತ ಅವನೇ ಹೇಳ್ತಾನೆ. ಈಗ ನಾವೇನಾದ್ರು ಇವನ್ನ ಬೇರೆ ಕಡೆಗೆ ಮದುವೆ ಮಾಡಿದ್ರೆ ಅವನೆಷ್ಟು ನಿಷ್ಠುರ ಆಯ್ತಾನೆ ಗೊತ್ತಾ? ಅವನೆಷ್ಟು ಬೇಜಾರಾಯ್ತಾನೆ ಅಂದ್ಬಿಟ್ಟು ನಾನು ಹೆಂಗೋ ಅಪ್ಪನ ಮನೆ ಅವಂಗೋ ಉಳ್ಕೊಳ್ಳಿ ನನಗೆ ಅಂತ ಆಸೆ ಆಗಿದೆ ನಾನು. ಅದಕ್ಕೂ ನಿರಾಸೆ ಮಾಡ್ತಾವೆ ಇವು. ಏನು ಮಕ್ಳು ಕುಲವ ಏನೋ, ಏನಾರು ಮಾಡ್ಕೊಳ್ಳಿ ಬಿಡಿ. ಸುಮ್ಮನೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ ಕತೆ.
ಶೋಭಿತಾ, ಸುಮ್ಮನೆ ಎಮೋಷನಲ್ ಆಗಿ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಅವನೇ ಬೇಡ ಅಂದಾಗ ನಾವೇನು ಮಾಡೋಕ್ಕಾಗುತ್ತಮ್ಮ? ಏನಕ್ಕೆ ಹಿಂಗೆ? ನೀನು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು? ಏನು ಹೇಳಿದ್ನೇ ಹೇಳ್ತೀಯ ಪದೇ ಪದೇ ನೀನು? ಅವನಿಗಂತೂ ಕಂಡೀಷನಾಗಿ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾನೆ ಅಲ್ವಾ? ಇಷ್ಟ ಇಲ್ಲ ಬಿಡು, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ?
ಯಾವ ಆ ಹುಡುಗಿಗೂ ಎಲ್ಲಾದ್ರೂ ನಾವೇ ನಿಂತು ಮದುವೆ ಮಾಡೋದು. ಅದಕ್ಕೇನಂತೆ, ಇವನಿಗಿಂತ ಚೆನ್ನಾಗಿರೋ ಹುಡುಗನ ನೋಡಿ ನಾನು ಮದುವೆ ಮಾಡ್ತೀನಿ. ನೀನು ತಲೆಗೆಡ್ಸ್ಕೋಬೇಡ. ಇದು ಸೇರಿ 3-4 ಸಲ ಮಾತಾಡಿದ್ದೀವಿ, ಆಯಿತಾ? ಇನ್ನೂ ಅವನು ನನ್ನ ಕಂಡೀಷನಾಗಿ ಬೇಡ, ನಾನು ಆಗಲ್ಲ ಅಂತ ಅಂದಮೇಲೆ ಇನ್ನೇನು ಮಾಡೋಂಗಿದೆ? ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕಮ್ಮ. ಸುಮ್ಮನೆ ಅದು ಏನಕ್ಕೆ ಹಂಗೆ ಮನ್ಸ್ಕಚ್ಕೊಂಡು ಆ ಥರ ಬೇಜಾರು ಮಾಡ್ಕೊಂಡಿಯಾ? ನಿಮ್ಮ ಅಣ್ಣಂಗೆ ಹೇಳಿದ್ರು ಅರ್ಥ ಮಾಡ್ಕೋತಾರೆ ಅವರು. ಹಿಂಗೆ ಒಪ್ತೇ ಇಲ್ಲ ಅವನು, ಬೇರೆ ಕಡೆ ಮಾಡ್ಕೋತೀನಿ ಮದುವೆನ, ಅವಳನ್ನ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ ಅಂದರೆ ಅವ್ರನ್ನೂ ಈ ಕುಣಿಸಿ ಮಾತಾಡಿ ಅವ್ರನ್ನ ಮನಸ್ಸನ್ನ ಸಮಾಧಾನ ಪಡಿಸ್ಬೋದು ಅಲ್ವಾ? ಅದು ಬಿಟ್ಬಿಟ್ಟು ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ನಾವೇನೋ ಹೇಳ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ನಮ್ಮ ಸ್ವಾರ್ಥಕ್ಕೋಸ್ಕರ ಮಕ್ಕಳು ಜೀವನನ ಹಾಳು ಮಾಡೋಕ್ಕಾಗುತ್ತಾ ಹೇಳು? ಅವನು ಕಂಡೀಷನಾಗ ಆಗಲ್ಲ ಅಂತ ಹೇಳಿದ್ಮೇಲೆ ನಾವು ಬಲವಂತ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ನೀನು ಏನಕ್ಕೆ ಹಿಂಗೆ ಆಡ್ತಾ ಇದೀಯೋ ನನಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ನೀನು ಸುಮ್ಮನೆ ಇದ್ಬಿಡು ನೀನು.
ಹ್ಞೂ ಸರಿ ಬಿಡಪ್ಪ, ಆಯ್ತು. ನಾನು ಏನು ಮಾತಾಡಕ್ಕಿಲ್ಲ ಕಣಪ್ಪ. ನೀವು ನಿಮ್ಮ ಮಗನ ಮದುವೆ ಮಾಡಿ, ನಾನು ಬೇಡ ಅನ್ನಕ್ಕಿಲ್ಲ. ಎಲ್ಲದಾರು ಮಾಡಿ, ನಾನು ಯಾವ್ದಕ್ಕೂ ನಾನು ತಲೆನೋ ಹಾಕಕ್ಕಿಲ್ಲ ನಾನು. ಹೇಳ್ಬಿಡಿ ಅವನಿಗೆ. ನನಗಂತೂ ಯಾವನು ನನ್ನ ಅಣ್ಣನ ಮಗಳು ಬಿಟ್ಟು ಯಾರು ಮದುವೆ ಆದ್ರೂ ನನ್ನಂತೂ ಮನ್ಸರ ನನ್ನ ಸೊಸೆ ಅಂತ ಒಪ್ಕೊಳಕ್ಕಿಲ್ಲ. ಏನೋ ನನ್ನ ಮಗ ಮದುವೆ ಆಯ್ತವನೇ ಅನ್ಕೊ ಬರ್ತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಇದೊಳ್ಳೆ ಸರಿ ಆಯ್ತು ನಿಂದು ಬಿಡೋತಾಗೆ. ನಿನ್ನ ಜೊತೆ ಹೊಡೆದಾಡಕ್ಕಂತೂ ಆಗಲ್ಲಮ್ಮ ನನಗೆ. ಏನಾದರೂ ಮಾಡ್ಕೊಳ್ಳಿ. ಅವ್ನು ನೋಡ್ರಿ ಹಂಗಂತ, ನೀನು ನೋಡ್ರಿ ಹಿಂಗಂತ, ಮಧ್ಯದಲ್ಲಿ ಕೂತ್ಕೊಂಡು ನಾನೇನು ಮಾಡಲಿ ಇಲ್ಲಿ? ಏನು ಹಿಂಗೆ ಆಡ್ತೀವಪ್ಪ? ಸ್ವಲ್ಪನಾದ್ರು ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿನ. ನಾನೇನು ಹೇಳ್ಕೊಟ್ಟಿದ್ದೀನ? ನೀನು ಆಡೋದು ನೋಡ್ರಿ ನಾನೆಲ್ಲೋ ಹೇಳ್ಕೊಟ್ಟಿರೋ ರೀತಿಲಿ ಹೇಳ್ತೀಯ ನೀನು. ನನಗೂ ಇಷ್ಟನಮ್ಮ, ನನಗೂ ಸಂಪೂರ್ಣವಾಗಿ ಆ ಚಿನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ ಇದೆ. ನನ್ನ ಸೊಸೆ ಮಾಡ್ಕೋಬೇಕು ಅನ್ನೋದು ತುಂಬ ಆಸೆ ಇದೆ. ಆದರೆ ಏನು ಮಾಡ್ತೀಯ, ಮಕ್ಕಳ ಆಸೆಗೂ ನಾವು ಬೆಲೆ ಕೊಡಬೇಕು ಅಲ್ವಾ? ಅರ್ಥ ಮಾಡ್ಕೊ, ಏನಕ್ಕೆ ಹಿಂಗೆ ಆಡ್ತೀಯಾ?
ಅಯ್ಯೋ ಏನಾದ್ರು ಮಾಡ್ಕೊಳ್ರಪ್ಪ, ನಾನು ಬೇಡ ಅಂತಿದ್ದೀನ? ನನ್ನ ಮನ್ಸಲ್ಲಿ ಇದ್ದಿದ್ದ ಆಸೆ ಹೇಳ್ದೆ, ಅದು ನೆರವೇರ್ಸೋಕ್ಕಾಗಲಿಲ್ಲ ಅವನಿಗೆ. ನಮ್ಮ ಮಕ್ಳುಗಳಿಗೆ ಈ ಥರ ಬುದ್ಧಿ ಕಲಿತೇವೆ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿದ್ದಿಲ್ಲ ನಾನು. ಬಿಡಿ ಆಯಿತು, ಇನ್ನೇನು.
ಶೋಭಿತಾ, ಶೋಭಿತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.